ಪ್ರೀತಿ ಕಣ್ಣುಗಳು ಮರೆತೆಯ ಹೃದಯವು ಅಳುವ ಹಾಡು. ಯಾತಕೆ ಜೀವನ ಮರುಳಗಾಡು, ಎದೆಯಲ್ಲಿ ವಿರಾಗ ಭೂಕಂಪ. ಮಾತು ತಪ್ಪಿದರು ಏನಾಯ್ತು ಕಂಡ ಕನಸುಗಳು, ಜೀವ ಕತ್ತರಿಸಿ ಮಂಗಾಯ್ತು ಪ್ರೀತಿ ಕಣ್ಣುಗಳು. ಮರೆತೆಯ ಹೃದಯವು ಅಳುವ ಹಾಡು. ಯಾತಕೆ ಜೀವನ ಮರುಳಗಾಡು, ಎದೆಯಲ್ಲಿ ವಿರಾಗವು ಕಂಪವು. ಮಾತು ತಪ್ಪಿದರು ಏನಾಯ್ತು ಕಂಡ ಕನಸುಗಳು, ಮಾತು ತಪ್ಪಿದರು ಏನಾಯ್ತು ಕಂಡ ಕನಸುಗಳು.
ಎಲ್ಲಿದೆಯಮ್ಮ? ಅಮ್ಮ! ಎಲ್ಲಿದೆಯಮ್ಮ? ಅಮ್ಮ! ನಂಗೆ ಅಕ್ಕ ಅಣ್ಣ ಯಾರು ಇಲ್ಲ. ಇಲ್ಲ ಪದಗಿ. ಏ ಸೌಪರ್ಣಿಕಾ, ನಾನು ನಿನ್ನ ಮದುವೆಯಾಗಿ ಒಂದೇ ಕಡೆ ಕುಂತು ಊಟ ಮಾಡೋಣ.
ಏ, ಬೇಡ ಇಲ್ಲಿ. ಅಮ್ಮ, ಅಮ್ಮ, ಅಮ್ಮ ಇದ್ದಾರೆ. ಅಲ್ಲಿ ಅಲ್ಲಿ ಅಲ್ಲೋಗುವ ಬಾ. ಸೌಪರ್ಣಿಕ, ಬಾ ಸೌಪರ್ಣಿಕ, ಬಾ. ಆ, ಆ. ಹೊಟ್ಟೆ ತುಂಬಾ ಹಸಿತಿದೆ. ಊಟ, ಊಟ, ಊಟ ಬೇಕು. ಅಮ್ಮ, ಹೊಟ್ಟೆ ಹಸಿತಿದೆ.
ಆಶೆಗಳ
ಸೌಪರ್ಣಿಕ, ಊಟನೂ ಕೊಡಲ್ವಾ? ಊಟ.
ಕಥೆಗಳ ಬರೆದಂತ.
ಏ, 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 ಕೊಡ, ಏ, ಏ, ಕೊಡ.
ಆಶೆಗಳ ಲೋಕದಲ್ಲಿ ಕಥೆಗಳ ಬರೆದಂತ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂತ, ಬದುಕೇ ಒಂದು ಕಾವ್ಯ. ಬದುಕೇ ಒಂದು ಕಾವ್ಯ, ಆಶೆಗಳ ಲೋಕದಲ್ಲಿ ಕಥೆಗಳ ಬರೆದಂತ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬೆರೆದಂತ, ಬದುಕೇ ಒಂದು ಕಾವ್ಯ.
ಊರೆಲ್ಲ ಅಲೆದಾಡಿದ್ರು ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದಂತಾಯ್ತಲ್ಲಪ್ಪ. ನನ್ನ ಮಗ, ನನ್ನ ಮಗ ನನ್ನನ್ನು ಮರೆಯದವ ಹಾಕ್ದಾಗ ಅವತ್ತೇ ನಾನು ಪ್ರಾಣ ಕಳ್ಕೊಂಡಿದ್ರೆ ನನಗಿಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ.
ಏನೇ ಆಗ್ಲಿ, ನನ್ನ ಕಂದ ಎಲ್ಲೇ ಇದ್ರು ಸಂತೋಷವಾಗಿರ್ಬೇಕು. ಅಲ್ಲಿ ಇಲ್ಲಿ ಬೇಡಿ ಬಂದ ಈ ಅನ್ನವನ್ನೇ ಮೃಷ್ಟಾನ್ನ ಅಂತ ಹೇಳಿ ಊಟ ಮಾಡ್ತೇನೆ. ಏನಿದು? ಯಾರೋ ಊಟ ಊಟ ಅಂತ ಕೇಳ್ತಾ ಇರೋ ಹಾಗಿದೆಯಲ್ಲ. ಅಯ್ಯೋ ಪಾಪ, ಯಾರು ಏನು, ಅವನು ನನ್ನಂತೆ ಒಬ್ಬ ಭಿಕ್ಷುಕನಾಗಿರ್ಬೇಕು ಅಂತ ಅನ್ಸುತ್ತೆ. ಪಾಪ, ಈ ಅನ್ನನ ಅವನಿಗೆ ಕೊಟ್ಬಿಟ್ಟು ನಾನು ನೀರು ಕುಡಿದು ಮಲಗ್ತೀನಿ. ಅವನಿಗೆ ಕೊಟ್ಬಿಟ್ಟು ನಾನು ನೀರು ಕುಡಿದು ಮಲಗ್ತೀನಿ. ಪಾಪ. ಏನಪ್ಪ, ಅನ್ನ ಕಂಡುಕೂಡ್ಲೆ ಎಷ್ಟೊಂದು ಸಂತೋಷವಾಗಿ ಕುಣಿತಾ ಇದೆಯಲ್ಲ. ಪಾಪ, ಊಟ ಕಂಡು ಅದೆಷ್ಟು ದಿನವಾಗಿದೆಯೋ ಏನೋ. ಏನಿದು? ನನ್ನ ಎದೆ ಯಾಕಿಷ್ಟೊಂದು ಜೋರಾಗಿ ಹೊಡ್ಕೋತಾ ಇದೆ? ಒಂದ್ ವೇಳೆ ಏನಾದ್ರೂ ಹಸುವಿನ ತುಡಿತಾ ಇರ್ಬೋದಾ? ಹಸುವಿನ ತುಡಿತಾ ಇರ್ಬೋದು ಅನ್ಸುತ್ತೆ.
ನಗುವಾಗ ಎಲ್ಲರಂತರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಡುವೆ ವಿಕಾರ, ಎಲ್ಲಿ ನಡೆವೆ ದೂರ, ಇಲ್ಲೆಲ್ಲೂ ಲೋಕವೇ.
ಅಮ್ಮ, ಏನಂತ ಕರೆದಿರಿ ನನ್ನನ್ನ? ಅಮ್ಮ, ಅಮ್ಮ, ಈ ಶಬ್ದವನ್ನು ಕೇಳ್ತಾ ಇದ್ರೆ ನನಗೆ ನನ್ನ ಮಗ ವಿಹಾನ್ ನೆನಪಿಗೆ ಬರ್ತಾ ಇದ್ದಾನೆ. ವಿಹಾನ್, ನೀನೇ ನನ್ನನ್ನ ಅಮ್ಮ ಅಮ್ಮ ಅಂತ ಕರ್ದಂಗಾಯ್ತಲ್ಲ. ವಿಧಿಯ ಆಟದ ಮುಂದೆ ನಾವೆಲ್ಲ ಬೊಂಬೆಗಳು.
ತಾಯಿಗಿಂತ ದೇವರಿಲ್ಲ, ಸುಳ್ಳ ಗುಡಿ ಕಟ್ಟ್ಯಾರಲ್ಲ. ತಾಯಿಗಿಂತ ದೇವರಿಲ್ಲ, ಸುಳ್ಳ ಗುಡಿ ಕಟ್ಟ್ಯಾರಲ್ಲ. ಹೆತ್ತ ತಾಯಿ ನಿನ್ನ
ನನ್ಕಲ್ಲ ನನ್ಕಲ್ಲ ವಿಹಾನ್ ನೀನು. ಕಂದ, ನಾನ್ ಕಣೋ, ಇಲ್ಲ, ನಿಮ್ಮ ಅಮ್ಮ ಬಂದಿದ್ದೀನಿ ನೋಡು. ಯಾಕೋ ನನ್ನ ಪರಿಚಯ ಸಿಗ್ತಾ ಇಲ್ವೇನೋ? ವಿಹಾನ್, ನಾನು ಕಣೋ, ನಿಮ್ಮಮ್ಮ. ಅಯ್ಯೋ, ಅಯ್ಯೋ, ಯಾಕೆ ಹೀಗಾಗೋದೆ? ಯಾಕೆ ಹೀಗಾಗೋದೆ? 9 ತಿಂಗಳು ಹೊತ್ತು ಹೆತ್ತು ಸಾಕಿದ ನನಗೆ ಯಾಕಪ್ಪ ಇಂಥ ಶಿಕ್ಷೆ ಕೊಡ್ತಾ ಇದೀಯಾ? ಯಾಕೆ ಇಂಥ ಶಿಕ್ಷೆ ಕೊಡ್ತಾ ಇದೀಯಾ?
ಬಾ ಕವಿತಾ.
ವಿಹಾನ್, ಇಲ್ಲ, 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 ಇಲ್ಲ ನೋಡು ಕಂದ, ನನ್ ಗೊತ್ತಾಗುತ್ತಾ ನಿನಗೆ? ನನ್ ಪರಿಚಯ ಸಿಗ್ತಾ ಹೋಗ್ಲಿ ನಿನಗೆ? ನಾನು ಕಣೋ.
ಯಾಕೆ ಅಳ್ತಿದೀಯಾ? ಅಳ್ಬಾರ್ದು, ಅಳ್ಬಾರ್ದು. ಅತ್ತೆ ದೇವರು ಹೊಡಿತಾನೆ, ಹೊಡಿತಾನೆ.
ಅಯ್ಯೋ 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 ಅಯ್ಯೋ
ನನ್ನಮ್ಮ ಅಮ್ಮ ಹೇಳ್ತಿದ್ದ.
ಅಯ್ಯೋ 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 ಕಂದ, ಯಾವ ಕೈಯಿಂದ ನನ್ನನ್ನ ಮನೆಯಿಂದ ಆಚೆ ನೂಕಿದೆಯೋ ಅದೇ ಕೈಯಿಂದ ನನಗೆ ಅಳಬೇಡ ಅಂತ ಸಾಂತ್ವನ ಹೇಳಿ ನನ್ನ ಕಣ್ಣೀರು ಒರೆಸ್ತಾ ಇದೀಯಾ ಕಂದ.
ಅಳ್ಬಾರ್ದು, ಅಳ್ಬಾರ್ದು.
ಕಂದ, ನಾನು ಕಣೋ, ಅಮ್ಮ ಬಂದಿದೀನೋ ನೋಡು, ನನಗೆ ಗುರ್ತು ಸಿಗಲ್ವೇ? ನಾನು ನೋಡು, ನಾನು ಕಣೋ ನಿಮ್ಮಮ್ಮ ನೋಡು. ಅಯ್ಯೋ ಅಯ್ಯಯ್ಯೋ, ಯಾವ ತಾಯಿಗೂ ಈ ಶಿಕ್ಷೆ ಕೊಡಬೇಡಪ್ಪ, ಕೊಡಬೇಡ. ಯಾವ ತಾಯಿಗೂ ಶಿಕ್ಷೆ ಕೊಡಬೇಡ.
ಅಮ್ಮ, ಏ ನಂಗೆ ಅಪ್ಪ ಅಮ್ಮ ಯಾರು ಇಲ್ಲ. ನಾನು ಏನಿಲ್ಲ ಪದ್ಧತಿ.
ಇಲ್ಲಪ್ಪ, ನೀನ್ ನನ್ನ ಮಗ, ನಾನ್ ನಿಮ್ಮ ಅಮ್ಮ ಕಣೋ. ನೋಡು, ನಾನ್ ನಿಮ್ಮ ಅಮ್ಮ ಬಂದಿದ್ದೀನಿ, ಕಣ್ಬಿಟ್ಟು ನೋಡು. ನನ್ ಗುರುತು ಸಿಗ್ತಾ ಇಲ್ವೇನೋ ನಿನಗೆ? ಅಯ್ಯಯ್ಯೋ, ಅಯ್ಯಯ್ಯೋ. 9 ತಿಂಗಳು ಹೊತ್ತು ಹೆತ್ತು ಸಾಕಿದ್ದಕ್ಕೆ ಹೇ ದೇವರೇ, ನೀನ್ ಕೊಡ್ತಾ ಇರೋ ಶಿಕ್ಷೆ ಇದೇನಾ? ಇದೇನಾ?
ನಿನ್ನ ಜನ್ಮ ನಿನ್ನ ವರದಾನವಮ್ಮ.
ಇದೇನಿದು? ಈ ದಟ್ಟವಾದ ಅರಣ್ಯದ ಮಧ್ಯೆ ದಾರಿ ಮಧ್ಯೆ ಕೂತು ಯಾರು ಅಳ್ತಾ ಇದ್ದಾರಲ್ಲ, ಯಾರಿರಬಹುದು? ಅಮ್ಮ, ಅಮ್ಮ, ನೀವಾ? ನೀವು ಈ ಹುಚ್ಚನಿಗೆ ಈ ರೀತಿ ಕೈತುತ್ತನ್ನು ನೀಡ್ತಾ ಇದ್ದಾರಲ್ಲಮ್ಮ.
ಏನ್ ಮಾಡು ಅತ್ತಿಯಪ್ಪ, ಮತ್ತೇನ್ ಮಾಡು ಅತ್ತೀಯ? 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ನನ್ನ ಕಂದನಪ್ಪ ಅವನು, ನನ್ನ ಕಂದ. ಬೇರೊಬ್ಬರ ಮಾತಿಗೆ ತಲೆದೂಗಿ ನನ್ನನ್ನ ಮನೆಯಿಂದ ಹೊರಗಾಕಿ ವಿಧಿಯ ವರ್ತಮಾನಕ್ಕೆ ಸಿಲುಕಿ ಈ ರೀತಿ ಹುಚ್ಚನಾಗಿದ್ದಾರಪ್ಪ, ಹುಚ್ಚನಾಗಿದ್ದಾನೆ.
ಅಂದ್ರೆ?
ನನ್ನ ಮಗನಪ್ಪ, ನನ್ನ ಮಗ,
ನಿಮ್ಮಗನ?
ನನ್ನ ಕಂದ. ಕಂಡವರ ಮಾತಿಗೆ ತಲೆದೂಗಿ ಹೆತ್ತ ತಾಯಿಯನ್ನ ಮನೆಯಿಂದ ಹೊರನೂಕಿ ಅದೇ ಕೈಗಳಿಂದ ಕಣ್ಣೀರು ಒರೆಸ್ತಾ ಇದ್ದಾರಪ್ಪ, ಕಣ್ಣೀರು ಒರೆಸ್ತಾ ಇದ್ದಾರೆ. ಏನ್ ಮಾಡು ಅಂತ ಹೇಳ್ತೀಯ ಹೇಳು? ಈ ರೀತಿ ಹುಚ್ಚನಾಗಿ ಬಂದು ನಿಂತಿದ್ದಾರಪ್ಪ, ಹುಚ್ಚನಾಗಿ ಬಂದು ನಿಂತಿದ್ದಾನೆ.
ಮಾ, ಅಳ್ಬಾರ್ದು, ಅಳ್ಬಾರ್ದು. ಏ, ಏ, ಯಾರು? ಯಾರು ನೀನು? ಆ, ಆ, ಆ. ಊಟ ಬೇಕಾ? ಊಟ ಬೇಕಾ?
ಅಮ್ಮ, ಅಮ್ಮ, ಈಗಿನ ಸಮಾಜದ ಕತೆ ಏನಾಗಿದೆ ಅಂದ್ರೆ, ಹಣ, ಹಣಬಲದಿಂದ ಋಣಬಲ ಎಂಬ ಎರಡಕ್ಷರವು ನೀರಿನಲ್ಲಿ ತೇಲುವ ದೋಣಿಯಂತೆ ವೇಗವಾಗಿ ಹೊರಟೋಗುತ್ತೆ. ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪ್ರಪಂಚ ಕೇವಲ ವೃತ್ತಾಕಾರವಾಗಿದೆ ನಿಜ. ಆದ್ರೆ ಈ ವೃತ್ತದಲ್ಲಿ ಬರುವ ಯಾವೊಬ್ಬ ಪ್ರಜೆನೂ ಸರಿ ಇಲ್ಲ. ತಂದೆ ತಾಯಿಗಳ ಬೆಲೆ ಏನು ಎನ್ನುವುದು ಇದುವರೆಗೂ ತಿಳಿದಿಲ್ಲ. ಈಗಿನ ಮಕ್ಕಳು ಗಾಂಜಾ, ಅಫೀಮು, ಸಾರ, ಈ ಜೂಜಾಟ, ಕಾಮತ್ ಬಿಟ್ಟೆ ಬಿಟ್ರೆ ಬೇರೇನು ತಿಳಿದವರಲ್ಲ. ಅವರಿಗೆ ತಂದೆ ತಾಯಿಯ ಬೆಲೆ ತಿಳಿಬೇಕಾದ್ರೆ ಅವರು ಈ ದಾರಿಯಲ್ಲಿ ಬಂದಾಗಲೇ ತಿಳಿಯುವುದು. ಅಮ್ಮ, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ತಪ್ಪು ತಿಳ್ಕೊಳ್ಳಿ. ಇವನು ಈ ಹಿಂದೆ ಹೇಗಿದ್ದ, ಈಗ ಹೀಗೆ ಆಗಲು ಹೇಗೆ ಸಾಧ್ಯ? ದಯವಿಟ್ಟು ಹೇಳಮ್ಮ, ಹೇಳಿ.
ಹೇಳ್ತೀನಿ, ನಿನ್ನ ಮಾತು ಅಕ್ಷರಶಃ ಸತ್ಯ. ಆದ್ರೆ ನನ್ನ ಮಗನ ಬಾಲ್ಯ ಹೀಗಿರ್ಲಿಲ್ಲಪ್ಪ, ಹೀಗಿರ್ಲಿಲ್ಲ. ನನ್ನ ಮಗ ಬಾಲ್ಯದಲ್ಲಿ ಹೇಗಿದ್ದ ಅಂದ್ರೆ.